ಹೊರಗಡೆ ಇದೇನಂದ್ರೆ ನಿಮ್ಗೆ ಏನಿಲ್ಲ ಅಂದ್ರೆ ಮೂರು ಸಾವಿರದ ನಾಲ್ಕುನೂರು ಮೂರು ಸಾವಿರದ ಐದುನೂರವರೆಗೂ ಸಿಗುತ್ತೆ. ಬಟ್ ನಮ್ಮ ಎಫ್ ಪಿ ಒಗಳಲ್ಲಿ ರೈತ ಉತ್ಪಾದಕರ ಕಂಪನಿ ಆಗಿರೋದ್ರಿಂದ ನಾವು ಬಲಕೈ ಖರೀದಿ ಮಾಡಿ ಇದನ್ನು ನಾವು ಎರಡು ಸಾವಿರದ ಎಂಟುನೂರು ರೂಪಾಯಿಗಳಿಗೆ ನಾವು ಮಾರಾಟವನ್ನು ಮಾಡ್ತಾ ಇದ್ದೀವಿ. ತಾಡ್ಪಾಲ್ ಬೆಲೆ ಒಂದು ಹದಿನೆಂಟು ಇಪ್ಪತ್ನಾಲ್ಕು ಸೈಜಿನ ಬೆಲೆ ಎರಡು ಸಾವಿರದ ಎರಡುನೂರು ಎರಡು ಸಾವಿರದ ಮೂರುನೂರು ಮಾಡ್ತಾ ಇದ್ರು. ಈ ರೈತ ಉತ್ಪಾದಕರ ಕಂಪ್ನಿ ಅಂತ ಬಂದಾಗ್ಲಿಂದ ನಾವು ಹದಿನೈದು ನೂರು ಹದಿನಾರು ನೂರು ರೂಪಾಯಿ ಹದಿನೇಳು ನೂರು ರೂಪಾಯಿದಂಗೆ ಮೈಕ್ರಾನ್ ಮೇಲೆ ವ್ಯತ್ಯಾಸದ ಮೇಲೆ ನಾವು ಏನು ಮಾರಾಟ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾವು ಈಗ ಕೊಪ್ಪಳದಲ್ಲಿ ಇರುವಂತಹ ಕಿಸಾನ್ ಕೇರ್ ಸೆಂಟರ್ನಲ್ಲಿದ್ದೇವೆ. ಸೊ ಈ ಒಂದು ಕಿಸಾನ್ ಕೇರ್ ಸೆಂಟರ್ನಿಂದ ರೈತರಿಗೆ ಯಾವ ಥರ ಲಾಭ ಆಗುತ್ತೆ ಮತ್ತು ಇದು ಯಾವ ಥರ ಕೆಲಸ ಮಾಡುತ್ತೆ ಎನ್ನುವುದರ ಸಂಪೂರ್ಣವಾದ ವಿವರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ನೀವು ಕೊನೆವರೆಗೂ ನೋಡಿ. ಯಾಕಪ್ಪ ಅಂತಂದರೆ ಈ ವಿಡಿಯೋದಿಂದ ಖಂಡಿತವಾಗ್ಲೂ ಎಲ್ಲ ರೈತರಿಗೆ ಉಪಯೋಗ ಆಗುತ್ತೆ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ನಾವು ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ತೆ
ಸರ್, ಇದು ಹಾರ್ಟಿಕಲ್ಚರ್ ಕಿಸಾನ್ ಕೇರ್ ಸೆಂಟರ್ ಅಂತ ನಾನು ಮೊದಲನೇ ಸಲ ಕೇಳ್ತಾ ಇದ್ದೀನಿ. ಸೊ ಇದ್ರ ಬಗ್ಗೆ ಮಾಹಿತಿ ತಿಳಿಸ್ಕೊಡಿ, ಹಾಗೆ ನಿಮ್ಮ ಒಂದು ಪರಿಚಯ ಮಾಡ್ಕೊಡಿ ಸರ್.
ಸರ್, ನನ್ನ ಹೆಸರು ವೀರೇಶ್ ನಾಡಿಗೇರ್ ಅಂತೇಳಿ. ನಾನು ಕಿಸಾನ್ ಕೇರ್ ಸೆಂಟರ್ನ ಈಗ ಸದ್ಯದಲ್ಲಿ ನಾನು ನೋಡ್ಕೊಳ್ತಾ ಇದ್ದೀನಿ. ನಾನು ಒಂದು ಎಫ್ ಪಿ ಒದ ಸಿ ಇ ಒ ಕೂಡ ಆಗಿದ್ದೀನಿ. ವೀರೇಶ್ ನಾಡಿಗೇರ್ ಅಂತೇಳಿ ನನ್ನ ಹೆಸರು. ಕಾಯಕ ಕೃಷಿ ಮಿತ್ರ ಎಫ್ ಪಿ ಒದ ಎಫ್ ಪಿ ಒ ಹಿರೇಸಿಂದೋಗಿ ನಮ್ಮ ಎಫ್ ಪಿ ಒ ಬಂದ್ಬಿಟ್ಟು ನಾನಿಲ್ಲಿ ಕಿಸಾನ್ ಕೇರ್ ಸೆಂಟರ್ನ ಉಸ್ತುವಾರಿಯನ್ನು ವಹಿಸ್ಕೊಂಡಿದ್ದೀನಿ.
ಸರ್, ಈಗ ಎಫ್ ಪಿ ಒದ ಮಹತ್ವವನ್ನ ರೈತರಿಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ ಸರ್?
ಸರ್, ಎಫ್ ಪಿ ಒದ ಮಹತ್ವವನ್ನು ತಿಳಿಸ್ಕೊಳ್ಳಿಕ್ಕಿಂತ ಮುಂಚಿತವಾಗಿ ಈ ಕಿಸಾನ್ ಕೇರ್ ಸೆಂಟರ್ ಅಂತೇಳಿ ನಾವು ಓಪನ್ ಮಾಡಿದ್ದೀವಲ್ಲ, ಇದ್ರ ಬಗ್ಗೆ ನಾನು ನಿಮ್ಗೆ ಒಂದು ಎರಡು ನಿಮಿಷ ನಿಮ್ಗೆ ಸಂಕ್ಷಿಪ್ತವಾಗಿ ಹೇಳ್ತಾ ಇದ್ದೀನಿ. ಈ ಕಿಸಾನ್ ಕೇರ್ ಸೆಂಟರ್ ಅಂದರೆ ನಮ್ಮ ಕರ್ನಾಟಕದಲ್ಲಿ ಇದು ಮೊದಲನೇ ಬಾರಿಗೆ ಕಿಸಾನ್ ಕೇರ್ ಸೆಂಟರ್ ಅಂತ ಅನ್ನುವಂಥ ಒಂದು ಪ್ಲ್ಯಾನನ್ನು ನಮ್ಮ ತೋಟಗಾರಿಕೆ ಇಲಾಖೆ ವತಿಯಿಂದ ಇದನ್ನು ಎಸ್ಟಾಬ್ಲಿಷ್ ಮಾಡಿದ್ದಾರೆ. ಇಲ್ಲಿ ನಮಗೇನು ಮಾಡಿದ್ದಾರೆ ಅಂದರೆ ಎಲ್ಲ ಎಫ್ ಪಿ ಒಗಳ ಪರವಾಗಿ ಇದನ್ನೊಂದು ಒಂದು ಮಾರಾಟ ಮಾಡಲಿಕ್ಕೆ ಮತ್ತು ವ್ಯವಹಾರವನ್ನು ಮಾಡಲಿಕ್ಕೆ ನಮಗೆ ಅನುಕೂಲ ಮಾಡಿಕೊಳ್ಳೋಕ್ಕೋಸ್ಕರವಾಗಿ ಕಿಸಾನ್ ಕೇರ್ ಸೆಂಟರನ್ನು ಓಪನ್ ಮಾಡಿದ್ದಾರೆ. ಇದರಲ್ಲಿ ನಾವು ಎಲ್ಲ ಎಫ್ ಪಿ ಒಗಳ ಪರವಾಗಿ ನಾವು ನಮ್ಮ ಕಾಯಕ ಕೃಷಿ ಮಿತ್ರ ಎಫ್ ಪಿ ಒದಿಂದ ನಾವು ಈ ಕಿಸಾನ್ ಕೇರ್ ಸೆಂಟರನ್ನು ಮುನ್ನಡೆಸ್ಕೊಂಡು ಹೊರಟಿದ್ದೇವೆ. ಈ ಕಿಸಾನ್ ಕೇರ್ ಸೆಂಟರ್ನಲ್ಲಿ ನಾವು ರೈತರಿಗೆ ಬೇಕಾದಂಥ ಪ್ರಾಡಕ್ಟ್ಗಳನ್ನು, ತೋಟಗಾರಿಕೆ ಇಲಾಖೆಯಲ್ಲಿ ದೊರೆಯುವಂಥ ಸೌಲಭ್ಯಗಳನ್ನು ಮತ್ತು ಕೃಷಿ ಇಲಾಖೆಯಲ್ಲಿ ದೊರೆಯುವಂಥ ಸೌಲಭ್ಯಗಳನ್ನು ಮತ್ತು ಬೇರೆ ಬೇರೆ ಇಲಾಖೆ ಅಂತ ದೊರೆಯುವಂಥ ಸೌಲಭ್ಯಗಳನ್ನು ನಾವು ಕಿಸಾನ್ ಕೇರ್ ಸೆಂಟರ್ ಮೂಲಕವಾಗಿ ಎಲ್ಲ ರೈತರಿಗೆ ನೇರವಾಗಿ ತಲುಪಿಸುವಂಥ ವ್ಯವಸ್ಥೆಯನ್ನು ನಮ್ಮ ಎಫ್ ಪಿ ಒ ಮುಖಾಂತರ ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ರೈತರಿಗೆ ಎಫ್ ಪಿ ಒ ಅಂದ್ರೆ ಏನು, ಅದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ತಿಳಿಸ್ಕೊಡ್ತೀರಾ?
ಓಕೆ ಸರ್. ಸರ್, ಇದು ಎಫ್ ಪಿ ಒ ಅಂದರೆ ರೈತ ಉತ್ಪಾದಕರ ಸಂಸ್ಥೆಗಳು ಅಂತೇಳಿ ಕರೀತಾರೆ. ಇದನ್ನು ಕೆಲವೊಂದು ನಬಾರ್ಡ್ ಸಂಸ್ಥೆಗಳಾಗಿರ್ಬೋದು, ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಇನ್ನಿತರ ಸಂಸ್ಥೆಗಳಿಂದ ಕೂಡ ರೈತ ಉತ್ಪಾದಕರ ಕಂಪನಿಗಳನ್ನು ಪ್ರಾರಂಭ ಮಾಡ್ತಾ ಇದ್ದಾರೆ. ಇದು ಎಲ್ಲ ಇಲಾಖೆಗಳಲ್ಲಿ ನಿಮಗೆ ಬೇಕಾದಂಥ ಇಲಾಖೆಗಳಿಗೆ ಹೋಗಿ ನೀವು ಸೌಲಭ್ಯಗಳನ್ನು ಕೇಳಿದಾಗ ಕೆಲವೊಂದು ರೇಷ್ಮೆ ಇಲಾಖೆ ಆಗಿರ್ಬೋದು ಅಥವಾ ಇನ್ನಿತರ ಬೇರೆ ಬೇರೆ ಇಲಾಖೆಗಳಲ್ಲಿ ಹೋಗಿ ಎಫ್ ಪಿ ಒ ಉತ್ಪ ಯಾವ ರೀತಿ ಪ್ರಾರಂಭ ಮಾಡಬೇಕು, ಅದರಿಂದ ರೈತರಿಗೆ ಏನು ಉಪಯೋಗ ಅಂತ ಕೇಳಿದಾಗೆ ಆ ಇಲಾಖೆಗೆ ಸಂಬಂಧಪಟ್ಟಂಗೆ ಅವರು ಮಾಹಿತಿಗಳನ್ನು ನೀಡ್ತಾರೆ. ನಾವು ತೋಟಗಾರಿಕೆ ಇಲಾಖೆಯ ತೋಟಗಾರಿಕೆ ಬೆಳೆಯ ಒಂದು ನಮ್ಮ ಎಫ್ ಪಿ ಒ ಆಗಿರೋದ್ರಿಂದ ನಾವು ಅಗ್ರಿಕಲ್ಚರ್ ಅಂದರೆ ಡಬ್ಲ್ಯೂ ಡಿ ಡಿ ಅಂತೇಳಿ ಕರೀತಾರೆ, ಜಲನಯನ ಅಭಿವೃದ್ಧಿ ಇಲಾಖೆ ವತಿಯಿಂದ ನಾವು ನಮ್ಮ ಎಫ್ ಪಿ ಒನ್ನು ಪ್ರಾರಂಭ ಮಾಡಿದ್ದೀವಿ. ಫೋಮೋಗ್ರೆನೇಟ್ ಅಂದರೆ ನಾವು ದಾಳಿಂಬೆ ರೈತರ ಮೇಲೆ ಒಂದು ರೈತ ಉತ್ಪಾದಕರ ಕಂಪ್ನಿಯನ್ನು ಪ್ರಾರಂಭ ಮಾಡಿ ಈಗ ದಾಳಿಂಬೆ ಒಂದೇ ಅಲ್ಲದೆ ಎಲ್ಲ ಅಂದರೆ ಸಿರಿಧಾನ್ಯ ಆಗಿರ್ಬೋದು, ಕಡಲೆ, ಇನ್ನಿತರ ಬೇರೆ ಬೇರೆ ಬೆಳೆಗಳಿಗೂ ಕೂಡ ನಾವು ಒತ್ತನ್ನು ಕೊಟ್ಟು ನಾವು ನಮ್ಮ ಎಫ್ ಪಿ ಒದಲ್ಲಿ ಎಲ್ಲ ಭಾಗದಲ್ಲಿ ಅಥವಾ ಎಲ್ಲ ಬೆಳೆಗಳನ್ನು ಬೆಳೆಯುವಂಥ ರೈತರನ್ನು ಕೂಡ ನಮ್ಮ ಎಫ್ ಪಿ ಒದಲ್ಲಿ ಸೇರಿಸಿಕೊಂಡು ನಾವು ಒಂದು ಎಫ್ ಪಿ ಒನ್ನು ಪ್ರಾರಂಭ ಮಾಡಿದ್ವಿ. ಆ ಎಫ್ ಪಿ ಒನಲ್ಲಿ ಈಗ ಸದ್ಯದ ಮಟ್ಟಿಗೆ ಹನ್ನೊಂದು ನೂರ ಐವತ್ತ್ಮೂರು ರೈತರು ಶೇರ್ ಹೋಲ್ಡರ್ ಆಗಿದ್ದಾರೆ. ಈಗ ನಮ್ಮ ಎಫ್ ಪಿ ಒದಲ್ಲಿ ಮುಂಚಿತವಾಗಿ ಒಂದು ಸಾವಿರ ಇದ್ದರು. ಈಗ ನಾವು ಅಡಿಷ್ನಲ್ ಆಗಿ ಮತ್ತೆ ನೂರ ಐವತ್ತ್ಮೂರು ಜನನ ರಿವಾರ್ಡ್ ಪ್ರಾಜೆಕ್ಟೆಡ್ ಏರಿಯಾದಲ್ಲಿ ತಗೊಂಡು ಒಂದು ಹನ್ನೊಂದು ನೂರ ಐವತ್ತ್ಮೂರು ರೈತರನ್ನು ನಾವು ನಮ್ಮ ಎಫ್ ಪಿ ಒದಲ್ಲಿ ಶೇರ್ ಹೋಲ್ಡರನ್ನು ಮಾಡ್ಕೊಂಡಿದ್ದೀವಿ. ಈ ಶೇರ್ ಹೋಲ್ಡರಿಂದ ನಮಗೆ ಎಫ್ ಪಿ ಒದಲ್ಲಿ ಮಾರ್ಕೆಟಿಂಗ್ ಮಾಡೋದ್ರ ಜೊತೆಗೆ ಅವ್ರಿಗೆ ಬೆ ಅವ್ರು ಬೆಳೆಯುವಂಥ ಬೆಳೆಗಳಿಗೆ ಉತ್ತಮ ಬೆಲೆ ಕೊಡಿಸೋದಾಗಿರ್ಬೋದು, ಅವರಿಗೆ ಮಾರ್ಕೆಟಿಂಗ್ ಸೌಲಭ್ಯ ಆಗಿರ್ಬೋದು, ಅಥವಾ ಅವ್ರಿಗೆ ಬೇಕಾದಂಥ ಉತ್ಪನ್ನಗಳನ್ನು ಆಗಿರೋ ಆಗಿರ್ಬೋದು, ನಾವು ನಮ್ಮ ರೈತರುಗಳಿಗೆ ನೇರವಾಗಿ ಕೊಡುವಂಥ ವ್ಯವಸ್ಥೆಯನ್ನು ನಮ್ಮ ಎಫ್ ಪಿ ಒ ಮುಖಾಂತರ ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ರೈತರು ಎಫ್ ಪಿ ಒಗೆ ಯಾವ ತರ ಜಾಯಿನ್ ಆಗ್ಬೇಕು, ಆ ಪ್ರಾಸೆಸ್ ಬಗ್ಗೆ ತಿಳಿಸ್ಕೊಡ್ತೀರಾ?
ಈಗ ನಮ್ಮ ಭಾಗದಲ್ಲಿ ಈಗ ನಮ್ಮ ನಮ್ಮ ಭಾಗದಲ್ಲಿ ಎಫ್ ಪಿ ಒಗಳನ್ನು ಈಗ ಸಾಕಷ್ಟು ಎಫ್ ಪಿ ಒಗಳು ಇರ್ತವೆ. ಈ ಉದಾಹರಣೆಗೆ ಈಗ ನಮ್ಮ ನಮ್ಮ ಎಫ್ ಪಿ ಒ ಬಂದ್ಬಿಟ್ಟು koppala ಜಿಲ್ಲೆಯ koppala ತಾಲೂಕಿನಲ್ಲಿ ನಮ್ಮ ಎಫ್ ಪಿ ಒ ಇದೆ. ನಮ್ಮ ಎಫ್ ಪಿ ಒದಲ್ಲಿ ಬರುವಂಥ ನಮ್ಮ ತಾಲೂಕಿನ ರೈತರಿಗೆ ನಾವೇನು ಮಾಡ್ತಾ ಇದ್ವಿ, ಯಾರಾದರೂ ಶೇರ್ ಹೋಲ್ಡರ್ಸ್ ಆಗೋರಿಗೆ ನಾವು ಅವಕಾಶಗಳನ್ನು ಮೊದಲನೇದಾಗಿ ಕೊಟ್ಟಿದ್ವಿ. ಯಾರು ನಮ್ಮ ಫೋಮೋ ಗ್ರಾ ಗ್ರಾನೈಟ್ ಬೆಳೆಯುವಂಥ ರೈತರನ್ನು ಮೊದಲು ನಾವು ಸೆಲೆಕ್ಟ್ ಮಾಡಿದ್ವಿ. ಅದರಲ್ಲಿ ಯಾರು ಬರ್ತಾರೋ ಅವರೆಲ್ಲರನ್ನು ವಿಚಾರ ಮಾಡಿದ್ವಿ. ಬಂದಂಥ ರೈತರನ್ನು ನಾವು ಶೇರ್ ಹೋಲ್ಡರ್ ಮಾಡ್ಕೊಂಡ್ವಿ. ತದನಂತರದಲ್ಲಿ ಬೇರೆ ಬೇರೆ ರೈತರು ಕೂಡ ನಾವು ಬೇರೆ ಬೇರೆ ಬೆಳೆ ಬೆಳೀತಾ ಇದ್ದೀವಿ, ನಮಗೂ ಕೂಡ ನಿಮ್ಮ ಎಫ್ ಪಿ ಒದಲ್ಲಿ ಶೇರ್ ತೊಗೊಳ್ರಿ ಅಂತಂದಾಗೆ ನಾವು ಅವರನ್ನು ಕೂಡ ನಮ್ಮ ಶೇರ್ದಾರನ್ನಾಗಿ ಮಾಡ್ಕೊಂಡಿದ್ವಿ. ಸೊ ಇಲ್ಲಿವರೆಗೂ ನಾವು ಹನ್ನೊಂದು ನೂರ ಐವತ್ತ್ಮೂರು ಜನ ಶೇರ್ದಾರನ್ನು ಮಾಡ್ಕೊಂಡಿದ್ದೀವಿ. ಅವ್ರ ಹತ್ರ ನಾವು ಒಂದು ಸಾವಿರ, ಕೆಲವೊಬ್ಬರು ಎರಡು ಸಾವಿರ ಶೇರನ್ನು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಆ ರೈತರನ್ನ ನಾವು ನಮ್ಮ ಒಂದು ಅಕೌಂಟನ್ನು ಓಪನ್ ಮಾಡಿಕೊಂಡು ನಮ್ಮ ಕಾಯಕ ಕೃಷಿ ಮಿತ್ರ ಎಫ್ ಪಿ ಒದಿಂದ ಒಂದು ಅಕೌಂಟನ್ನು ಓಪನ್ ಮಾಡ್ಕೊಂಡು ಆ ಎಫ್ ಪಿ ಒದಲ್ಲಿ ಅಕೌಂಟನ್ನು ಇಟ್ಕೊಂಡು ಅದೇ ಅಕೌಂಟ್ನಲ್ಲಿರುವಂಥ ಅಮೌಂಟ್ನಿಂದ ನಾವು ವ್ಯವಹಾರವನ್ನು ಪ್ರಾರಂಭ ಮಾಡಿ ಈಗ ಸರಿಸುಮಾರು ನಾವು ಹತ್ತತ್ರ ಒಂದು ಕೋಟಿ ಹತ್ರ ನಾವು ಬಿಸ್ನೆಸ್ಸನ್ನು ಮಾಡಿದ್ದೀವಿ
ಸರ್, ಈಗ ನಿಮ್ದು ತೋಟಗಾರಿಕೆ ಕಿಸಾನ್ ಕೇರ್ ಸೆಂಟರ್ ಇದೆಯಲ್ಲ, ನಿಮ್ಮ ಹತ್ರ ಯಾವ ಒಂದು ಉತ್ಪನ್ನಗಳನ್ನ ಹೇಗೆ ಮಾರಾಟ ಮಾಡ್ತೀರಿ, ಯಾವ ಒಂದು ಉತ್ಪನ್ನಗಳನ್ನ ತರಿಸ್ತೀರಿ ಅನ್ನೋದನ್ನ ಇನ್ ಡೀಟೇಲ್ ಆಗಿ ತೋರಿಸ್ಕೊಡ್ತೀರಾ ಸರ್?
ಸರ್. ಡೆಫಿನೆಟ್ ಆಗಿ ತೋರಿಸ್ಕೊಡ್ತೀನಿ. ಈಗ ಕಿಸಾನ್ ಕೇರ್ ಸೆಂಟರ್ ಅಂತಂದಾಗೆ ಇದು ನಮಗೆ ತೋಟಗಾರಿಕೆ ಇಲಾಖೆಯಿಂದ ಒಂದು ಅವಕಾಶ ಅಂತ ಹೇಳ್ಬೋದು. ನಮಗೆ ಕೊಟ್ಟಿರುವಂಥ ಒಂದು ನಮ್ಮ ಎಫ್ ಪಿ ಒ ಕೊಟ್ಟಿರುವಂಥ ಒಂದು ಅವಕಾಶ. ಇಲ್ಲಿ ನಮ್ಮ ತೋಟಗಾರಿಕೆ ಇಲಾಖೆಯಲ್ಲಿ ಒಂದು ಹದಿನೈದು ಎಫ್ ಪಿ ಒಗಳಿದ್ದಾವೆ. ಆ ಹದಿನೈದು ಎಫ್ ಪಿ ಒಗಳಲ್ಲಿ ಯಾರಾದರೂ ಬಂದು ನೀವು ಕಿಸಾನ್ ಕೇರ್ ಸೆಂಟರ್ನ ಮುಂದುವರಿಸ್ರಿ ಅಂತ ಹೇಳಿದಾಗೆ ಸಂಸ್ಥೆಗಳಿಗೆ ಅವರು ಇವ್ರನ್ನ ಸರ್ ಅಪ್ರೋಚ್ ಮಾಡಿದಾಗೆ ನಾವೇನಂದ್ವಿ, ಸರ್ ನಮ್ಮ ಎಫ್ ಪಿ ಒ ಪರವಾಗಿ ಎಲ್ಲ ಎಫ್ ಪಿ ಒಗಳನ್ನು ಒಳಗೊಂಡಂತೆ ನಾವು ಈ ಕಿಸಾನ್ ಕೇರ್ ಸೆಂಟರ್ನ ನಡೆಸ್ಕೊಳ್ತೀವಿ ಅಂತಂದು ನಾವು ಇಲ್ಲಿ ಡಿ ಡಿ ಎಚ್ ಉಪಕೃಷಿ ನಿರ್ದೇಶಕರು ಕೃಷ್ಣ ಉಕ್ಕುಂದ್ ಸರ್ ಅವ್ರನ್ನ ಕೇಳ್ಕೊಂಡಾಗೆ ಅವರು ಎಲ್ಲ ಎಫ್ ಪಿ ಒಗಳನ್ನು ಮೀಟಿಂಗ್ ಕರೆದು ಎಲ್ಲ ಎಫ್ ಪಿ ಒಗಳ ಪರವಾನಗಿ ಪಡೆದುಕೊಂಡು ಎಲ್ಲ ಎಫ್ ಪಿಗಳ ಪರವಾಗಿ ಇವರು ಮಾಡ್ತಾ ಇದ್ದಾರೆ. ಇವರಿಗೆ ನಿಮ್ಮ ಸಹಕಾರದೊಂದಿಗೆ ನೀವು ಕೂಡ ಇದರೊಳಗೆ ಇನ್ವಾಲ್ವ್ ಆಗ್ರಿ ಅಂತೇಳಿ ಕಿಸಾನ್ ಕೇರ್ ಸೆಂಟರ್ನ ನಮ್ಮೆಲ್ಲರಿಗೂ ಒಂದು ಉತ್ತಮ ರೀತಿಯಲ್ಲಿ ನಡೆಸಿಕೊಳ್ಳಿಕ್ಕೆ ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಾವು ಅದರ ಪರವಾಗಿ ತೋಟಗಾರಿಕೆ ಇಲಾಖೆಯಲ್ಲಿ ಬರುವಂತಹ ಸೌಲಭ್ಯಗಳನ್ನು ಮತ್ತು ಕೃಷಿ ಇಲಾಖೆಯಲ್ಲಿ ಬರುವಂಥ ಸೌಲಭ್ಯಗಳನ್ನು ಮತ್ತು ಇನ್ನಿತರ ಇಲಾಖೆಯಲ್ಲಿ ಸರ್ಕಾರದ ಇಲಾಖೆಗಳಿಂದ ಬರುವಂಥ ಸೌಲಭ್ಯಗಳನ್ನು ನಾವು ಈ ಕಿಸಾನ್ ಕೇರ್ ಸೆಂಟರ್ ಮೂಲಕವಾಗಿ ರೈತರಿಗೆ ತಿಳಿಸ್ತಾ ಇದ್ದೇವೆ. ಉದಾಹರಣೆಗೆ ಅಂದರೆ ಇಲ್ಲಿ ನಾವು ಓ ಡಿ ಒ ಪಿ ಅಂತೇಳಿ ಒನ್ ಡಿಸ್ಟಿಕ್ ಒನ್ ಕ್ರಾಪ್ ಅಂತ ಇತ್ತು ಮೊದಲು. ಈಗ ಅದು P M F M E ಅಂತೇಳಿ ಒಂದು ಸ್ಕೀಮ್ ಒಳಗೆ ಮರ್ಜ್ ಆಗಿದೆ. ಈಗ ನಾವು ಈ ತೋಟಗಾರಿಕೆ ಇಲಾಖೆ ಕಿಸಾನ್ ಕೇರ್ ಸೆಂಟರ್ನಿಂದ ಸುಮಾರು ಈಗ ಒಂದು ನೂರಕ್ಕೂ ಹೆಚ್ಚು ಜನರಿಗೆ ನಾವು ಇಲ್ಲಿ ಅರ್ಜಿಗಳನ್ನು ಹಾಕಿಸಿ, ನಮ್ಮ ಇಲ್ಲಿ ಕೊಪ್ಪಳ ಜಿಲ್ಲೆಯ ಡಿ ಆರ್ ಪಿಗಳಿದ್ದಾರೆ, ಡಿಸ್ಟಿಕ್ ರಿಸೋರ್ಸ್ ಪರ್ಸನ್ಸ್ ಅಂತೇಳಿ ಒಂದು ಐದರಿಂದ ನಾಲ್ಕರಿಂದ ಐದು ಜನ ಡಿ ಆರ್ ಪಿಗಳಿದ್ದಾರೆ. ಅವರು ಕೂಡ ಇಲ್ಲಿ ಬರ್ತಾರೆ. ಅವರು ಕೂಡ ಇಲ್ಲಿ ಇದ್ಕೊಂಡು ಪಿ ಎಮ್ ಎಫ್ ಎಮ್ ಮುಖಾಂತರ ರೈತರಿಗೆ ಬೇಕಾದಂಥ ಆಹಾರ ಸಂರಕ್ಷಣಾ ಕಾಯ್ದೆ ಅಡಿಯಲ್ಲಿ ಅವರು ಕೆಲವೊಂದು ಪ್ರಾಡಕ್ಟ್ಗಳನ್ನು ಅಂದರೆ ಓನ್ ಪ್ರಾಡಕ್ಟನ್ನು ಉತ್ಪಾದಿಸಲಿಕ್ಕೆ ಸರ್ಕಾರದಲ್ಲಿರುವಂಥ ಸೌಲಭ್ಯಗಳನ್ನು ಅವರಿಗೆ ತಿಳಿಸ್ಕೊಟ್ಟು ಅವರಿಗೆ ಬೇಕಾದಂಥ ಹಿಟ್ಟಿನ ಗಿರಣಿ ಆಗಿರ್ಬೋದು, ಶಾವಿಗೆ ಮಷಿನ್ ಆಗಿರ್ಬೋದು, ಖಾರ ಕುಟ್ಟ ಮಷಿನ್ ಆಗಿರ್ಬೋದು, ರೈಸ್ ಮಿಲ್ ಆಗಿರ್ಬೋದು, ಇನ್ನಿತರ ಯಾವುದಾದ್ರೂ ಚಿಪ್ಸ್ ಮಷೀನು, ಇನ್ನು ಅನೇಕ ರೀತಿಯಲ್ಲಿ ಈಗ ಕೆಲವೊಂದು ಪ್ರಾಡಕ್ಟ್ಗಳನ್ನು ಮಾಡಿರೋ ಉತ್ಪನ್ನಗಳು ನಮ್ಮ ಹತ್ರ ಇರ್ತಾರೆ ಇದ್ದಾವೆ. ನಾನು ಈಗ ನಿಮಗೆ ತೋರಿಸ್ತೀನಿ. ಆ ಉತ್ಪಾದನೆಗಳು ಪಿ ಎಮ್ ಎಫ್ ಎಮ್ ಯೋಜನೆಯಡಿಯಲ್ಲಿ ಹಾಕಿರುವಂಥ ರೈತರುಗಳಿದ್ದಾರೆ. ಅದ್ರ ಜೊತೆಗೆ ನಾವು ಇಲ್ಲಿ ಕಿಸಾನ್ ಕೇರ್ ಸೆಂಟರ್ ವತಿಯಿಂದ ಬೆಳೆ ವಿಮೆ ಆಗಿರ್ಬೋದು, ಬೆಳೆ ಸಮೀಕ್ಷೆ ಆಗಿರ್ಬೋದು, ಕುರಿ ಸಾಕಾಣಿಕೆ, ಹೈನುಗಾರಿಕೆ ಬಗ್ಗೆಯೂ ಕೂಡ ಮಾಹಿತಿಗಳನ್ನು ತಿಳಿಸ್ತಾ ಇದ್ದೀವಿ. ಬೇರೆ ಬೇರೆ ಈ ಕೈಗಾರಿಕೆ ಇಲಾಖೆಯಿಂದ ದೊರೆಯುವಂಥ ಟೈಲರಿಂಗ್ ಆಗಿರ್ಬೋದು, ಬ್ಯೂಟಿಷಿಯನ್ಸ್ ಟ್ರೈನಿಂಗ್ಸ್ ಆಗಿರ್ಬೋದು, ಇನ್ನಿತರ ಯಾವುದೇ ಸೌಲಭ್ಯಗಳು ಬಂತಂದರೆ, ಬೇರೆ ಇಲಾಖೆ ಸೌಲಭ್ಯಗಳು ಬಂತಂದ್ರೂ ಕೂಡ ನಾವು ನಮ್ಮ ಎಫ್ ಪಿ ಒ ಮುಖಾಂತರ ಮತ್ತು ಈ ಕಿಸಾನ್ ಕೇರ್ ಸೆಂಟರ್ ಮುಖಾಂತರವಾಗಿ ನಾವೆಲ್ಲ ರೈತರಿಗೆ ತಿಳಿಸುವಂಥ ಕಾರ್ಯವನ್ನು ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ನಿಮ್ಮಲ್ಲಿ ಸಿಗುವಂತಹ ಉತ್ಪನ್ನಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ ಅಂತ ಹೇಳಿದ್ರಿ, ಸ್ವಲ್ಪ ತಿಳಿಸ್ಕೊಡ್ತೀರಾ?
ಹಾಂ ಸರ್, ಈಗ ಆಲ್ರೆಡಿ ನಾನು ತಿಳಿಸಿದ ಹಾಗೆ P M F M E ಅಂತ ಆಗಲೇ ಒಂದು ಹೇಳಿದೆ. ಇದು ಕುಷ್ಟಗಿಯಲ್ಲಿ ಇರುವಂಥ ಒಬ್ಬ ರೈತ P M F M E ಯೋಜನೆಯಲ್ಲಿ ತಯಾರು ಮಾಡಿರುವಂಥ ಒಬ್ಬ ರೈತ ಈ ಥರ ಒಂದು ಪ್ಯಾಕಿಂಗ್ ಮಾಡಿದ್ದಾನೆ. ಅಂದರೆ ಮಸಾಲ ಮತ್ತು ಚಿಲ್ಲಿ ಪೌಡ್ರು ಮತ್ತು ಯಾವುದು ಟರ್ಮರಿಕ್ ಅಂತ ಕರಿತೀವಿ ನಾವು, ಹಳದಿ ಅರಿಶಿನ, ಅರಿಶಿನ ಪುಡಿ ಅಂತ ಈ ರೀತಿ ಮಷಿನ್ಗಳನ್ನು ನಾವು ಅವರಿಗೆ ಸ್ಪೆಷಾಲಿಟಿನ ಒದಗಿಸ್ಕೊಟ್ಟಿದ್ರು. ಅಂದರೆ ಪಿ ಎಮ್ ಎಫ್ ಎಮ್ ಯೋಜನೆಯಡಿಯಲ್ಲಿ ಪ್ರವೀಣ್ ಸಜ್ಜನ್ ಮತ್ತು ರಾಘವೇಂದ್ರ ಗೊಂದೆ ಅಂತೇಳಿ ಇಬ್ಬರಿದ್ದಾರೆ. ಆ ಡಿ ಆರ್ ಪಿಗಳಿಂದಾಗಿ ಈ ರೀತಿಯ ಫಾರ್ಮರ್ ಯಾರಾದರೂ ತಾವು ಕೂಡ ಹೊಸದಾಗಿ ಪ್ರಾರಂಭ ಮಾಡೋರಿಗೆ ಒಂದು ಅವಕಾಶ ಇದೆ ಪಿ ಎಮ್ ಎಫ್ ಎಮ್ ಯೋಜನೆಯಡಿಯಲ್ಲಿ. ಅವರಿಗೆ ಐವತ್ತು ಪರ್ಸೆಂಟ್ ಸಬ್ಸಿಡಿ ಸಹಾಯಧನದಲ್ಲಿ ಈ ರೀತಿಯ ಉತ್ಪನ್ನಗಳನ್ನು ತಮಗೆ ಬೇಕಾದಂಥ ಬೇರೆ ಬೇರೆ ಆಗಿರ್ಬೋದು. ಈಗ ಅವರು ಒಂದು ಮಾಡಿದ್ದಾರೆ, ತಾವು ಯಾವುದಾದ್ರೂ ಇಂಟ್ರೆಸ್ಟ್ ಇರೋ ಫಾರ್ಮರ್ಸ್ ಅಥವಾ ರೈತರು ಅಥವಾ ಯಾರಾದರೂ ಯುವ ಉದ್ಯಮಿದಾರರಾಗಲು ಬಯಸುವವರು ನಮ್ಮ ಕಿಸಾನ್ ಕೇರ್ ಸೆಂಟ್ರಿಗೆ ಬಂದರೆ ಅವ್ರಿಗೆ ಹೆಚ್ಚಿನ ಮಾಹಿತಿ ಕೊಡ್ತೀವಿ. ಮತ್ತು ನಮ್ಮ ಎಫ್ ಪಿ ಒ ವತಿಯಿಂದ ಇಲ್ಲಿ ನೋಡ್ರಿ, ಈಗ ಇದು ಉಪ್ಪಿನಕಾಯಿ ಮಾಡಿದ್ದಾರೆ, ಒಂದು ಬ್ರ್ಯಾಂಡ್ ಮಾಡಿದ್ದಾರೆ. ಈ ಗಾರ್ಲಿಕ್ ಉಪ್ಪಿನಕಾಯಿ, ಮ್ಯಾಂಗೋ ಉಪ್ಪಿನಕಾಯಿ ಇದೆ, ಲೆಮನ್ ಇದೆ. ಈ ರೀತಿ ರೈತರಿಗೆ ಸ್ವಸಹಾಯ ಸಂಘಗಳ ವತಿಯಿಂದ ನಾವು ಅವ್ರನ್ನ ರೆಡಿ ಮಾಡಿಸ್ತೀವಿ. ನಮ್ಮ ಎಫ್ ಪಿ ಒ ವತಿಯಿಂದ ಖರೀದಿ ಮಾಡಿ ನಾವು ಮಾರಾಟವನ್ನು ಮಾಡಿಸ್ತಾ ಇದ್ದೀವಿ. ಇದು ಧರ್ಮಸ್ಥಳದ ಸಿರಿ ಮಿಲೆಟ್ಸ್ ಅಂತ ಹೇಳಿದೆಲ್ಲ, ಅವ್ರದ್ದು ಕುಕ್ಕೀಸ್ ಎಲ್ಲ ಮಾಡಿದ್ದಾರೆ. ಅವ್ರದ್ದು ಕೂಡ ನಾವು ತರಿಸಿ ಇಲ್ಲಿ ನಾವು ನಮ್ಮ ಎಫ್ ಪಿ ಒದಿಂದ ಮಾಡಿಸ್ತಾ ಇದ್ದೀವಿ. ಈ ಸಿರಿಧಾನ್ಯಗಳನ್ನು ಕೂಡ ನಾವು ನಮ್ಮ ಎಫ್ ಪಿ ಒದಿಂದ ಮಾರಾಟ ಮಾಡ್ತಾ ಇದ್ದೀವಿ. ಅದ್ರ ಜೊತೆಗೆ ನಾವೇನು ಮಾಡ್ತಾ ಇದ್ದೀವಿ ಅಂದ್ರೆ ಕೋಕಮ್ಮು ಮತ್ತು ಸಾವಿ ಅಂತೇಳಿ ಉಡುಪಿ ಮತ್ತು ಚಿಕ್ಕಮಗಳೂರು ಮತ್ತು ಶಿರಸಿ ಕಡೆಯಾದ ಸಿ ದೊರೆಯುವಂತಹ ಕೆಲವೊಂದು ಐಟಮ್ಸ್ ಅಂದರೆ ಜೇನುತುಪ್ಪ ಆಗಿರ್ಬೋದು, ಕೋಕಮ್ ಆಗಿರ್ಬೋದು, ಇನ್ನೊಂದು ಐದಾರು ಐಟಮನ್ನು ನಾವು ತರಿಸ್ಕೋತೀವಿ. ಆ ಎಲ್ಲ ಐಟಮ್ಗಳನ್ನು ನಾವು ನಮ್ಮ ಈ ಭಾಗದಲ್ಲಿ ರೈತರಿಗೆ ಕೂಡ ದೊರೆಯುವ ಹಾಗೆ ಮಾಡ್ತಾ ಇದ್ದೀವಿ. ಇದು ಒಂದು ಎಫ್ ಪಿ ಒ ಮುಖಾಂತರ ಸಾಧ್ಯ ಆಗುತ್ತೆ. ನಾವು ಈ ಎಫ್ ಪಿ ಒ ಮಾಡೋ ಈ ರೀತಿ ಮಾಡೋದ್ರಿಂದ ನಮಗೆ ಅನೇಕ ವಿಷಯಗಳು ಗೊತ್ತಿಲ್ಲ ಅಂದರೂ ಕೂಡ ನಮಗಿಲ್ಲಿ ತಿಳ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಇಲ್ಲಿ ನೋಡ್ರಿ, ಈಗ ಸಿರಿ ಮಿಲೆಟ್ಸ್ ಒಳಗೆ ಹೇಳಿದೆ, ಇದು ಬರಗು ದೋಸೆ ಅಂತೇಳಿ ಕರೀತಾರೆ, ಇದು ಇಡ್ಲಿ ಮಿಕ್ಸು, ಇದು ಕೇಸರಿ ಬಾತು, ಇನ್ನೂ ಅನೇಕ ರೀತಿಯಲ್ಲಿ ಇದಾವೆ. ಇದು ಸಾವೆ ಶಾವಿಗೆ. ಇವು ಸಿರಿಧಾನ್ಯಗಳ ಬಗ್ಗೆ ನಮಗೆ ಮಾಹಿತಿ ಕಡಿಮೆ ಇರ್ತದೆ. ಈಗ ಸಾವೆ ಅಂದರೆ ಸಾಮೆ ಅಂತ ಕರಿತೀವಿ ಅಥವಾ ಸಾವೆ ಅಂತ ಕರಿತೀವಿ. ಆ ಸಾವೆಯಿಂದ ನಾವು ಶಾವಿಗೆಯನ್ನು ಮಾಡ್ಬೋದು. ಅದು ನಮಗೆ ಯಥೇಚ್ಛವಾಗಿ ಸಿರಿಧಾನ್ಯಗಳ ಬಳಕೆ ಕೂಡ ನಮಗೆ ಕಡಿಮೆ ಇದೆ ನಮ್ಮ ಭಾಗದಲ್ಲಿ. ಬೆಳೀತಾ ಇದ್ರು ಹಿಂದಿನ ಕಾಲದಲ್ಲಿ ಅದರಿಂದ ಬೇರೆ ಬೇರೆ ಉತ್ಪನ್ನಗಳು ಮಾಡೋದು ಅವರಿಗೆ ಗೊತ್ತಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಜಾಸ್ತಿ ಇದೆ. ನಮ್ಮ ಭಾಗದಲ್ಲಿ ಸಿರಿಧಾನ್ಯಗಳಿಗೆ ಯಥೇಚ್ಛವಾಗಿ ನಾವು ಮಹತ್ವ ಕೊಟ್ಟಿರೋದ್ರಿಂದ, ಆಮೇಲೆ ಬೇರೆ ಜಿಲ್ಲೆಗಳಿಗೆ ಬೆಳೆಯುವಂಥ ಸಿರಿಧಾನ್ಯದ ಸಿರಿಧಾನ್ಯ ಬೆಳೆಯೋದಕ್ಕೂ ನಮ್ಮ ಜಿಲ್ಲೆಯಲ್ಲಿ ಸಿರಿಧಾನ್ಯ ಬೆಳೆಯೋದಕ್ಕೂ ವ್ಯತ್ಯಾಸ ಇದೆ. ಹೈಯೆಸ್ಟ್ ನಮ್ಮದು ಇಳುವರಿ ಬರ್ತದೆ. ನಮ್ಮ ಭಾಗದಲ್ಲಿ ಸಿರಿಧಾನ್ಯಗಳಿಗೆ ನಾವು ಮೊದಲು ಕಾಲದಿಂದ ಒತ್ತು ಕೊಡ್ತಾ ಇದ್ರು. ಈ ರೀತಿಯಾಗಿ ನಾವು ಬೈ ಪ್ರಾಡಕ್ಟ್ಗಳನ್ನು ಮಾಡೋದ್ರಿಂದ ನಮ್ಮ ಸಿರಿಧಾನ್ಯಗಳಿಗೆ ಉತ್ತಮವಾದ ಬೆಲೆ ಸಿಗ್ತೈತೆ. ರೈತರು ಕೂಡ ತಾವು ಸಿರಿಧಾನ್ಯಗಳಿಗೆ ಒತ್ತನ್ನು ನೀಡಬೇಕು ಅನ್ನೋದ್ರ ನಮ್ಮ ಎಫ್ ಪಿ ಒ ಮುಖಾಂತರ ನಾವು ಸಲಹೆಗಳನ್ನು ರೈತರಿಗೆ ನೀಡ್ತೀವಿ. ಮತ್ತು ನಾವು ಏನಂದರೆ <clears throat> ಈಗ ಹಾಂ ಟ್ರೈಕೋಡ್ರಮ್ ಇದು ಬೀಜೋಪಚಾರಕ್ಕೆ ನಾವು ರೈತರಿಗೆ ಕೊಡುವಂಥದ್ದು.
ಟ್ರೈಕೋಡರ್ಮಾ.
ಇದು ತೋಟಗಾರಿಕೆ ಮತ್ತು ಕೃಷಿ ಇಲಾಖೆಯಲ್ಲಿ ನಾವು ರೈತರಿಗೆ ದೊರೆಯುವಂಥ ಟ್ರೈಕೋಡ್ರಮ್ ಮತ್ತು ಸೋಡೋಮೋನಸ್ ಅನ್ನುವಂಥ ಪ್ರಾಡಕ್ಟ್ಗಳನ್ನು ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇವುಗಳನ್ನ ಬೀಜೋಪಚಾರಕ್ಕೆ ಬಳಕೆ ಮಾಡಿಸ್ತೀವಿ. ಈ ರೀತಿ ಪ್ರಾಡಕ್ಟ್ಗಳನ್ನು ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ ಬಲ್ಕ್ನಲ್ಲಿ ಆರ್ಡರ್ ತಗೊಂಡು ಕೆಲವೊಂದು ಕೃಷಿ ಇಲಾಖೆಯಲ್ಲಿ ಸಬ್ಸಿಡಿ ದರದಲ್ಲಿ ಅಥವಾ ಸಹಾಯಧನದ ದರದಲ್ಲಿ ಸಿಗ್ತಾವಲ್ಲ, ಅವುಗಳನ್ನು ರೈತರಿಗೆ ನಾವು ನಮ್ಮ ಎಫ್ ಪಿ ಒ ಮುಖಾಂತರ ತೊಗೊಂಬಂದು ನಾವು ನೇರವಾಗಿ ರೈತರಿಗೆ ಕೊಡುವಂಥ ವ್ಯವಸ್ಥೆ ಮಾಡ್ತೀವಿ. ಇದು ಒಂದು ಇದು ಆರ್ಗ್ಯಾನಿಕ್ ಕಂಪ್ನಿಯಲ್ಲಿ ಇರುವಂಥ ಕೆ ಬಿ ಅಂತ ಒಂದೊಂದು ಕಂಪ್ನಿ ಇದಾವೆ. ಅವರು ಬಂದು ತಮ್ಮ ಪ್ರಾಡಕ್ಟನ್ನು ನಾವು ಈ ಥರ ನಾವು ಇದನ್ನ ಡಿಸ್ಪ್ಲೇ ಮಾಡ್ತೀವಿ ಸರ್, ರೈತರಿಗೆ ಮಾಹಿತಿ ಕೊಡ್ತೀವಿ ಅಂದಾಗ ನಾವು ಕಿಸಾನ್ ಕೇರ್ ಸೆಂಟರ್ ವತಿಯಿಂದ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ. ಮತ್ತು ತೋಟಗಾರಿಕೆ ಇಲಾಖೆಯಲ್ಲಿ ಈ ರೀತಿಯ ಊಜಿ ಟ್ರ್ಯಾಪ್ಸ್ ಇವುಗಳನ್ನು ಮೋಹಕ ಬಲೆ ಅಂತ ಕರೀತಾರೆ. ಇವುಗಳನ್ನು ನಾವು ಏನು ಮಾಡಿದ್ವಿ, ಸರ್ಕಾರದ ಸಹಾಯಧನದ ಯೋಜನೆಯಡಿಯಲ್ಲಿ ಇವು ಕೇವಲ ಇಪ್ಪತ್ತೈದು ರೂಪಾಯಿ ಸಿಗ್ತಾವೆ. ಈಗ ಉದಾಹರಣೆ ನಾವು ಬ್ಯಾರಿಕ್ಸ್ ಕಂಪ್ನಿಯಲ್ಲಿ ತರಿಸಿದ್ವಿ. ಇವು ಏನು ಮಾಡ್ತಾ ಇದೀವಿ ಅಂದರೆ ಹೊರಗಡೆಯಿಂದ ಬೇರೆ ಕಂಪ್ನಿ ತರಿಸಿದ್ರೆ ಏನಾಗುತ್ತೆ ಅಂದರೆ ಇದು ನೂರ ಐವತ್ತು, ನೂರ ನಲ್ವತ್ತು, ನೂರ ಐವತ್ತು ರೂಪಾಯಿ ನಾವು ಮಾರಾಟ ಮಾಡ್ತೀವಿ. ಬಟ್ ನಾವು ಸರ್ಕಾರದ ವತಿಯಿಂದ ನಾವು ಇದೇ ಊಜಿ ಟ್ರ್ಯಾಪ್ಸನ್ನು ತೊಗೊಂಡಾಗ ಇದ್ರ ಬ ಇದ್ರ ಬೆಲೆ ಕೇವಲ ಇಪ್ಪತ್ತೈದು ರೂಪಾಯಿ. ಇದು ನಮ್ಗೆ ಏನಾಗುತ್ತೆ ಅಂದರೆ ರೈತರಿಗೆ ಮಾಹಿತಿ ಇರೋದಿಲ್ಲ. ನಾವು ಈ ಥರ ತಿಳಿಸ್ಕೊಟ್ಟಾಗ ನಮ್ಮ ರೈತರು ಏನು ಮಾಡ್ತಾರೆ, ಹೆಚ್ಚು ಖರ್ಚು ಮಾಡೋದ್ರ ಬದಲಾಗಿ ಕಡಿಮೆ ಖರ್ಚಿನಲ್ಲಿ ಉತ್ತಮ ಇಳುವರಿ ಪಡಲಿಕ್ಕೆ ಸಹಾಯ ಆಗ್ತತೆ. ನೋಡ್ರಿ, ಈಗ ಇನ್ನೊಂದು ಉತ್ಪನ್ನ ಅಂದರೆ ಈಗ ರೊಟ್ಟಿ. ನಾವೀಗ ಪಿ ಎಮ್ ಎಫ್ ಎಮ್ ಯೋಜನೆ ಅಂತ ಹೇಳಿದ್ವಲ್ರಿ, ಅದರಲ್ಲಿ ರೈತರೇ ತಯಾರು ಮಾಡ್ಕೊಂಬಂದು ನಮಗೆ ರೊಟ್ಟಿ ಸ್ಯಾಂಪಲ್ ಅಂತ ಕೊಟ್ಟಿದ್ದಾರೆ. ಅವ್ರಿಗೆ ಹೇಳಿದ್ವಿ ನಾವು ಈ ರೀತಿ ತರಬಾರ್ದು, ಪ್ಯಾಕಿಂಗ್ ಮಾಡಿ ಲೇಬಲಿಂಗ್ ಮಾಡಿ ಮತ್ತು F S S I licence ತೊಗೊಂಡು ನಾವು ಪ್ಯಾಕ್ ಮಾಡಬೇಕು ಅಂತ ಹೇಳಿದ್ಮೇಲೆ ಅವರು ಮುಂಚಿತವಾಗಿ ಫಸ್ಟು ತಾವು ತಯಾರು ಮಾಡಿರುವಂಥ ರೊಟ್ಟಿಗಳನ್ನು ನಮಗೆ ಕೊಟ್ಟಿದ್ದಾರೆ. ಈಗ ನಾವು ಯೋಜನೆಯಡಿಯಲ್ಲಿ ಈಗ ಈ ರೀತಿಯ ಒಂದು ಯೋಜನೆ ಇದೆ ಅಂತ ತಿಳಿಸ್ಕೊಟ್ಟಿದ್ದಕ್ಕೋಸ್ಕರ ರೈತರೇ ಸ್ವತಃ ರೊಟ್ಟಿಯನ್ನು ಮಾಡ್ಕೊಂಬಂದು ನಮಗೆ ಕೊಟ್ಟಿದ್ದಾರಂಥ ರೊಟ್ಟಿಗಳಿದ್ದಾವೆ. ಇಲ್ಲಿ ನಾವೇನು ಮಾಡ್ತಾ ಇದ್ದೀವಿ ಅಂದರೆ ಇನ್ನೊಂದು ಬಿ ವಿ ತ್ರೀ ಏಯ್ಟಿ ಅಂತ ವೆರೈಟಿ ಎಸ್ ಎಚ್ ಸಿ ಸಂಘಗಳ ಮುಖಾಂತರ ಬಿ ವಿ ತ್ರೀ ಏಯ್ಟಿ ಅಂತ ಒಂದು ತತ್ತಿ ಇದೆ. ಈ ಕೋಳಿಗಳಿಗೆ ನಾವು ಎಸ್ ಎಚ್ ಜಿಗಳಿಗೆ ಮೆಂಬರ್ಸ್ಗಳಿಗೆ ಸರ್ಕಾರದ ವತಿಯಿಂದ ಸೌಲಭ್ಯಗಳಿರ್ತಾವೆ. ಈ B V three eighty variety ತತ್ತಿಗಳನ್ನು ಅವರೇ ಬೆಳೆದು ಇದು ಕೋಳಿಗಳಿಂದ ತಯಾರು ಮಾಡಿ ಸಾಕಾಣಿಕೆ ಮಾಡಿ ಅವರು ತಂದು ನಮಗೆ ಕೊಡ್ತಾರೆ. ನಾವೇನು ಮಾಡ್ತೀವಿ, ನೇರವಾಗಿ ರೈ ರೈತರಿಗೆ ಮಾರ್ಕೆಟ್ ಮಾಡಿಕೊಡುವಂಥ ವ್ಯವಸ್ಥೆ ನಮ್ಮ ಎಫ್ ಪಿ ಮುಖಾಂತರ ಮಾಡ್ತಾ ಇದ್ದೀವಿ. ಇದರಿಂದ ಕೂಡ ಎಸ್ ಎಚ್ ಜಿ ಮೆಂಬರ್ಸ್ಗೆ ತಾವು ಕೋಳಿ ಸಾಕಾಣಿಕೆಯಲ್ಲಿ ಲಾಭಾಂಶ ಕೂಡ ದೊರೀತದೆ ಅನ್ನೋದು ಅವರಿಗೆ ತಿಳಿತಾ ಇದೆ. ಅದೇ ರೀತಿಯಾಗಿ ನಮಗೆ ಇಲ್ಲಿ ಕೆಲವೊಂದು ನಮ್ಮದು ಬೀಜಗಳನ್ನು ನಾವು ಇಲ್ಲಿಟ್ಟಿದ್ದೀವಿ. ಸ್ಪ್ರೇಯರ್ ಟ್ಯಾಂಕ್ ಆಗಿರ್ಬೋದು, ಟ್ಯಾಂಕಿಂದ ನಾನು ಆಗಲೇ ಈಗ ಅವರಿಗೆ ನಿಮಗೆ ಹೇಳಿರುವ ಹಾಗೆ ಕಡಿಮೆ ದರದಲ್ಲಿ ಹೊರಗಡೆ ಇದೇನಂದರೆ ನಿಮ್ಗೆ ಏನಿಲ್ಲ ಅಂದರೆ ಮೂರು ಸಾವಿರದ ನಾಲ್ಕುನೂರು ಮೂರು ಸಾವಿರದ ಐದುನೂರದವರೆಗೂ ಸಿಗುತ್ತೆ. ಬಟ್ ನಮ್ಮ ಎಫ್ ಪಿ ಒಗಳಲ್ಲಿ ರೈತ ಉತ್ಪಾದಕರ ಕಂಪ್ನಿ ಆಗಿರೋದ್ರಿಂದ ನಾವು ಬಲಕೈ ಖರೀದಿ ಮಾಡಿ ಇದನ್ನು ನಾವು ಎರಡು ಸಾವಿರದ ಎಂಟುನೂರು ರೂಪಾಯಿಗಳಿಗೆ ನಾವು ಮಾರಾಟವನ್ನು ಮಾಡ್ತಾ ಇದ್ದೀವಿ. ಅದೇ ಅಲ್ಲದೆ ನಮ್ಮ ಎಫ್ ಪಿ ಒ ವತಿಯಿಂದ ಸೀಡ್ಸ್ಗಳನ್ನು ನಾವು ಮಾರಾಟವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಅನೇಕ ರೀತಿಯಲ್ಲಿ ಕಂಪ್ನಿಗಳನ್ನು ಸ ಮೆಕ್ಕೆಜೋಳದಾಗಿರ್ಬೋದು ಅಥವಾ ಸಜ್ಜಿದಾಗಿರ್ಬೋದು ಇನ್ನಿತರ ಕಂಪ್ನಿಯ ಸೀಡ್ಸ್ಗಳು ನಮ್ಮಲ್ಲಿ ದೊರೀತವೆ. ಅದರ ಜೊತೆಗೆ ನಾವು C I C R I M R ನಮಗೆ ಪ್ರಮೋಟೆಡ್ ಎಫ್ ಪಿ ಓಕೆ ನಮಗೆ ಸಿ ಬಿ ಬಿ ಒ ಆಗಿರೋದ್ರಿಂದ ಅವ್ರ ಕಡೆಯಿಂದ ನಾವು ಉಚಿತವಾಗಿ ಸಿರಿಧಾನ್ಯಗಳನ್ನು ಖರೀದಿ ಮಾಡಿ ರೈತರಿಗೆ ನಾವು ಉಚಿತವಾದ ಸ ಉಚಿತವಾಗಿ ಸಿರಿಧಾನ್ಯಗಳನ್ನು ಕೊಟ್ಟಿದ್ದೇವೆ. ಇನ್ನು ಉಳಿದ ಪ್ರಾಡಕ್ಟನ್ನು ಇದ್ದಾವೆ, ನಾವು ಮುಂದೆ ನೋಡೋಣ ಬನ್ನಿ. ಹಾಂ, ಈಗ ನಮ್ಮ ಇನ್ನು ಇನ್ನಿತರ ಉತ್ಪನ್ನಗಳಂದರೆ ಈಗ ನಾವು ತಾಡ್ಪಾಲ್ ತಾಡ್ಪಾಲನ್ನು ಕೂಡ ನಾವು ಏನು ಮಾಡ್ತಾ ಇದ್ವಿ ಅಂದರೆ ಬೇರೆ ಬೇರೆ ಕಡೆಯಿಂದ ಅಳಗುಂಡಿಗೆ ಇಂಡಸ್ಟ್ರೀಸ್ ಅಂತೇಳಿದೆ, ಆಮೇಲೆ ಅಗ್ರಿಟೆಕ್ ಅಂತೇಳಿ ಬೆಂಗಳೂರಿದೆ, ಬೇರೆ ಬೇರೆ ಕಡೆಯಿಂದ ನಾವು ಬಲಕೈಗೆ ತರಿಸೋದ್ರಿಂದ ಫಾರ್ಮರ್ಗೆ ಏನಾಗುತ್ತೆ ಅಂದರೆ ನೇರವಾದ ಬೆಲೆ ಸಿಗ್ತದೆ. ಈಗ ಹೊರಗಡೆ ನಾವು ಏನು ಮಾಡ್ತಾ ಇದ್ದೀವಿ, ಮುಂಚಿತವಾಗಿ ತಾಡ್ಪಾಲ್ ಬೆಲೆ ಒಂದು ಹದಿನೆಂಟು ಇಪ್ಪತ್ನಾಲ್ಕು ಸೈಜಿನ ಬೆಲೆ ಎರಡು ಸಾವಿರದ ಎರಡುನೂರು ಎರಡು ಸಾವಿರದ ಮೂರುನೂರು ಮಾಡ್ತಾಯಿದ್ರು. ಈಗ ರೈತ ಉತ್ಪಾದಕರ ಕಂಪ್ನಿ ಅಂತ ಬಂದಾಗ್ಲಿಂದ ನಾವು ಹದಿನೈದು ನೂರು ಹದಿನಾರು ನೂರು ರೂಪಾಯಿ ಹದಿನೇಳು ನೂರು ರೂಪಾಯಿದಂಗೆ ಮೈಕ್ರಾನ್ ಮೇಲೆ ವ್ಯತ್ಯಾಸದ ಮೇಲೆ ನಾವು ಏನು ಮಾರಾಟ ಮಾಡೋಕ್ಕೆ ಪ್ರಾರಂಭ ಮಾಡಿದ್ವಿ. ಇದರಿಂದ ಏನಾಗಿದೆ ಅಂದರೆ ಕೃಷಿ ಇಲಾಖೆಯಲ್ಲಿ ದೊರೆಯುವಂಥ ತಾಡ್ಪಾಲ್ಗಳ ಸೌಲಭ್ಯನೂ ಮಾಹಿತಿ ಕೊಟ್ಟಂಗೂ ಆಯಿತು. ಜೊತೆಗೆ ನಮ್ಮ ಬಲಕ್ನಲ್ಲಿ ತಗೊಳ್ಳೋದ್ರಿಂದ ನಮಗೂ ಕೂಡ ಅದೇ ರೇಟ್ ಸಿಗೋದ್ರಿಂದ ತಾಡ್ಪಲ್ನ ಈಗ ರೈತರಿಗೆ ಏನು ಅವಶ್ಯಕತೆ ಇತ್ತು ತಾಡ್ಪಲ್ದು, ಅದರದ್ದು ಇವಾಗ ಅವೇರ್ನೆಸ್ ಕಮ್ಮಿ ಆಗಿದೆ. ಅಂದರೆ ಅವ್ರಿಗೆ ಅವಾಗ ಸಿಕ್ಕಾಪಟ್ಟೆ ಕ್ಯೂ ನಿಲ್ತಾ ಇದ್ರು ತಾಡ್ಪಲ್ಗೆ. ಒಂದು ತಾಡ್ಪಲ್ ಬೇಕಂದ್ರೆ ಒಂದು ಎರಡು ಮೂರು ದಿನಗಟ್ಟಲೆ ಕಾಯುವಂಥ ಸ್ಟೇಜ್ ಇತ್ತು. ಈಗ ಆ ರೀತಿಯ ಸ್ಟೇಜ್ ಇಲ್ಲ. ಯಾಕಂದರೆ ಬಲಕಾಯಿ ತೊಗೊಳೋದ್ರಿಂದ ಈ ಒಂದು ಎಫ್ ಪಿ ಒ ಮಾಡಿ ನಾವೆಲ್ಲ ಬಲಕಾಯಿ ಪರ್ಚೇಸ್ ಮಾಡೋದ್ರಿಂದ ಅದೇ ರೇಟ್ ನಮಗೆ ಸಿಗೋದ್ರಿಂದ ನಾವೇನಂದರೆ ಏನು ಅದರಲ್ಲಿ ಇಲಾಖೆಯಲ್ಲಿ ಕೆಲವೊಬ್ರಿಗೆ ಮಾತ್ರ ಎಸ್ ಸಿ ಎಸ್ ಟಿ ಅಂತೇಳಿ ಸಬ್ಸಿಡಿ ದೊರೆಯುತ್ತೆ. ಬಟ್ ಇಲ್ಲಿ ಎಸ್ ಸಿ ಎಸ್ ಟಿ ಅಂತಿರಲ್ಲ, ಎಲ್ಲರಿಗೂ ಆಲ್ are equal. ಇಲ್ಲಿ ಎಲ್ಲರಿಗೂ ಒಂದೇ ರೀತಿಯಲ್ಲಿ ದೊರೆಯುವಂಥ ತಾಡ್ಪಾಲ್ಗಳು ಲಭ್ಯ ಇರ್ತವೆ. ಇಲ್ಲಿ ಹದಿನ ಬೇರೆ ಬೇರೆ ಸೈಜ್ ಇರ್ತವೆ, ಹದಿನೆಂಟು ಇಪ್ಪತ್ನಾಲ್ಕು ಆಗಿರ್ಬೋದು, ಮೂವತ್ತು ನಲ್ವತ್ತು ಸೈಜ್ ಆಗಿರ್ಬೋದು. ಈ ರೀತಿಯ ತಾಡ್ಪಾಲ್ಗಳು ಸಿಗ್ತವೆ. ಮತ್ತು ವಾಟರ್ ಸೊಲ್ಯೂಬಲ್ ಗೊಬ್ಬರ ಸಿಗ್ತದೆ, ಮತ್ತು ನಾವು ಸೀಡ್ಸ್ ಕೂಡ ಸಿಗ್ತವೆ. ಆಮೇಲೆ ಏನಾಗುತ್ತೆ ಅಂದರೆ ಬೇರೆ ಬೇರೆ ಕಂಪ್ನಿಯ ಸೀಡ್ಸ್ ಸಿಗ್ತವೆ. ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಕೆಲವೊಂದು ನೋಡ್ರಿ, ಇಲ್ಲಿ ನೋಡಿದರೆ ಈ ದಾಳಿಂಬೆ ಬೆಳೆ ಬೆಳೆಗಾರರಿಗೆ ನೇರವಾಗಿ ಬಾಕ್ಸ್ಗಳನ್ನು ಸೌಲಭ್ಯಗಳನ್ನು ತೋಟಗಾರಿಕೆ ಇಲಾಖೆಯಿಂದ ರೆಡಿ ಮಾಡಿದ್ದಾರೆ. ಈ ಬಾಕ್ಸ್ಗಳು ಹೊರಗಡೆ ತೊಗೊಳಕ್ಕೆ ಹೋದರೆ ಇಪ್ಪತ್ತೈದು ರೂಪಾಯಿ, ಇಲ್ಲಿ ತೊಗೊಳಕ್ಕೆ ಹೋದರೆ ಅವರು ಸಹಾಯಧನದ ಯೋಜನೆಯಡಿಯಲ್ಲಿ ಅವರು ನಮಗೆ ಕೊಡ್ತಾ ಇದ್ದಾರೆ. ಇದು ಮಾವು ಮೇಳ ಬಾಕ್ಸ್, ಇದು ಕೂಡ ಮಾವು ಕೂಡ ನಾವು ಪ್ಯಾಕಿಂಗ್ ಮಾಡಿ ಈಗ ನಾವು ರೈತರಿಗೆ ಕವರಲ್ಲಿ ಹಾಕಿ ಕವರಲ್ಲಿ ಕೊಡೋದಕ್ಕೆ ನಾನು ಈ ಥರ ಹಾಕಿ ಒಂದು ಪ್ಯಾಕ್ ಮಾಡಿ ಮಾರಾಟ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅವ್ರಿಗೂ ಕೂಡ ಒಂದು ಒಳ್ಳೆ ಪ್ಯಾಕಿಂಗ್ ನೋಡ್ದಂಗೆ ಆಗುತ್ತೆ. ಆಮೇಲೆ ಮಾರಾಟಕ್ಕೂ ಗ್ರಾಹಕರಿಗೂ ಅಟ್ರಾಕ್ಷನ್ ಆಗುತ್ತೆ. ಈಗ <clears throat> ನೋಡ್ರಿ, ಇದು ನೋಡ್ರಿ, ಈಗ ಈಗ ಎಷ್ಟು ಅಟ್ರಾಕ್ಷನ್ ಅನಿಸ್ತದೆ ಇದಕ್ಕೆ. ಇದಕ್ಕೆ ಏನು ಮಾಡ್ತಾರೆ ಜನಗಳಿಗೆ ಕೆಲವೊಂದು ಟೈಮ್ನಲ್ಲಿ ನಾವು ಅಟ್ರಾಕ್ಷನ್ನು ಬೇಕಾಗುತ್ತೆ. ನಾವು ಈಗ ಎಫ್ ಪಿ ಒ ಅಂದಾಗೆ ನಾವು ಪ್ಯಾಕಿಂಗು ನೀಟಾಗಿರಬೇಕು. ಆಮೇಲೆ ಏನಾಗಿರ್ಬೇಕು ಅಂದರೆ ಪ್ಯಾಕಿಂಗ್ ಒಂದು, ಗ್ರೇಡಿಂಗ್ ಒಂದು, ಕರೆಕ್ಟ್ ಪ್ರಾಡಕ್ಟ್ಗಳನ್ನು ನಾವು ರೈತರಿಗೆ ಸಪ್ಲೈ ಮಾಡುವಂಥದ್ದು ಆಯ್ತಂದರೆ ಯಾರೇ ಆಗಲಿ ನಾವು ನಮ್ಮ ಪ್ರಾಡಕ್ಟ್ಗಳೇ ಈ ಥರ ಇದಾವೆ ಅಂತ ನೋಡ್ತಾರೆ. ಎಲ್ಲನೂ ಅಂದರೆ ಕಸ ಕಡ್ಡಿ ತುಂಬಿಕೊಂಡಿದ್ರೆ ಅದು ಒಂದು ಬೆಲೆ ಇರಲ್ಲ. ನೀಟಾಗಿ ಗ್ರೇಡ್ ಮಾಡ್ಕೊಂಡು ಪ್ಯಾಕ್ ಮಾಡಿ ಈ ಥರ ನಾವು ಇಟ್ಟು ಮಾವು ಮೇಳದಲ್ಲಿ ಮತ್ತು ತೋಟಗಾರಿಕೆ ಇಲಾಖೆ ನಡೆಯುವಂಥ ದ್ರಾಕ್ಷಿ ಮೇಳ ಆಗಿರ್ಬೋದು, ಮಾವು ಮೇಳ, ಸಸ್ಯ ಸಂತೆ, ಇನ್ನು ಅನೇಕ ರೀತಿಯಲ್ಲಿ ಕೃಷಿ ಇಲಾಖೆಯಿಂದ ನಡೆಯುವಂತಹ ಬೇರೆ ಬೇರೆ ಯೋಜನೆಯ ಮೇಳಗಳಲ್ಲಿ ಕೂಡ ನಾವು ಭಾಗವಹಿಸಿದ್ವಿ. ಗವಿಸಿದ್ದೇಶ್ವರ ಜಾತ್ರೆಯಲ್ಲಿ ನಾವು ಸ್ಟಾಲ್ಗಳನ್ನ ಹಾಕಿದ್ವಿ. ಈ ರೀತಿಯಾಗಿ ನಮ್ಮ ಎಫ್ ಪಿ ಒ ಪರವಾಗಿ ಅನೇಕ ರೀತಿಯ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ನಾವು ಕೂಡ ಮಾಡಿಸ್ತಾ ಇದ್ದೀವಿ. ನೀವು ಕೂಡ ಎಫ್ ಪಿ ಒ ಬಗ್ಗೆ ಸ ಹೆಚ್ಚಿನ ಹೆಚ್ಚಿನ ಮಾಹಿತಿ ಬೇಕಿದ್ರೆ ನಿಮ್ಮ ಹತ್ತಿರುವಂಥ ಎಫ್ ಪಿ ಒಗಳಿಗೆ ಭೇಟಿ ಕೊಡ್ರಿ, ಅಲ್ಲಿ ಷೇರುದಾರರಾಗ್ರಿ, ಅನೇಕ ಮಾಹಿತಿಯನ್ನು ಪಡೆದುಕೊಳ್ರಿ. ಷೇರುದಾರರಾಗೋದ್ರ ಜೊತೆಗೆ ಅಲ್ಲಿ ನೀವು ಕೂಡ ನಿಮ್ಮ ಬೆಳೆಗಳಿಗೆ ಬೇಕಾದಂಥ ಉತ್ಪನ್ನಗಳಿಗೆ ಬೇಕಾದಂಥ ಪ್ರಾಡಕ್ಟ್ಗಳನ್ನು ಅಲ್ಲೇ ಖರೀದಿ ಮಾಡೋದ್ರಿಂದ ನಿಮ್ಗೆ ಇನ್ನೂ ಕಡಿಮೆ ದರದಲ್ಲಿ ಸಿಗ್ತವೆ. ಹೊರಗಡೆ ಹೋಗಿ ಖರೀದಿ ಮಾಡೋದ್ರ ಬದಲಾಗಿ ನೀವು ಎಫ್ ಪಿ ಮುಖಾಂತರ ಖರೀದಿ ಮಾಡೋದ್ರಿಂದ ರೈತರು ಕೂಡ ಬಲವರ್ಧನೆ ಆಗ್ತೀರಿ. ಅದು ರೈ ಎಫ್ ಪಿ ಒಗಳಿರೋದು ರೈತರಿಗೋಸ್ಕರ. ನೀವೆಲ್ಲ ರೈತರನ್ನು ಬೆಳಿಬೇಕು, ರೈತರು ನೀವೆಲ್ಲ ಮುಂದಿನ ಹಂತದಲ್ಲಿ ನಿಮ್ಮ ಆದಾಯವನ್ನು ದ್ವಿಗುಣಗೊಳಿಸಬೇಕು ಅಂದ್ರೆ ಒಂದು ಎಫ್ ಪಿ ಒ ಒಂದು ಒಳ್ಳೆಯ ಮಾರ್ಗ ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ರೀ.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ನಮ್ಮ ವಾಹಿನಿ ಕಡೆಯಿಂದ ನಿಮಗೆ ಧನ್ಯವಾದಗಳು ಸರ್.
ಸರ್ ಧನ್ಯವಾದಗಳು ಸರ್, ತಮ್ಮ ತಮಗೂ ಕೂಡ ಧನ್ಯವಾದಗಳು. Thank you sir.